Good evening friends. ನನಗೆ ಗೊತ್ತಿರುವ ಎಲ್ಲ ಹೋಲಿಕೆಗಳು ಅಥವಾ similies ಮುಗಿಸ್ತಾ ಇದ್ದೀನಿ. ನಾನು ತುಂಬ ಬುಕ್ಸು ರೆಫರ್ ಮಾಡಿಕೊಂಡು ತಿಳ್ಕೊಂಡು ನಿಮಗೆ ಹೇಳ್ತಾ ಇದ್ದೆ, ಹೇಳಿದ್ದೀನಿ. ಉಳಿದ ಇನ್ನೊಂದಿಷ್ಟು ಉಳಿದ ಕೆಲವೊಂದಿಷ್ಟು similies ಹೇಳ್ತೀನಿ. ಈಗ ಮುಗಿದಾದ್ಮೇಲೆ ಮುಂದಿನ ವಿಷಯವನ್ನು ನಾಳೆ ಬೆಳಗ್ಗೆ ನೋಡೋಣ. similies ಬಗ್ಗೆ ಕೊನೆಯ ಕ್ಲಾಸಲ್ಲಿ ಮೊದಲನೆಯದು ಚಿನ್ನದಂತೆ ಚೆನ್ನಾಗಿರುವ ಅಂತ ಹೇಳಲಿಕ್ಕೆ as good as a gold ಅಂತ ಹೇಳಬೇಕು ಮತ್ತು ಅಂತ ಬರೀಬೇಕು. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಬಂಗಾರದಂತೆ ಚೆನ್ನಾಗಿರುವ ಅಂತ ಹೇಳಲಿಕ್ಕೆ as good as a gold. ನಂತರ ಕುರಿಮರಿಯಂತೆ ಕುರಿಮರಿಯಂತೆ ಸಾಧುವಾಗಿರುವ ಅಂತ ಹೇಳಲಿಕ್ಕೆ as meek as a lamb. ಇಲ್ಲಿ ಲ್ಯಾಂಬು ಅಂದರೆ ಕುರಿಮರಿ, ಮೇಕು ಅಂದರೆ ಸಾಧು ಅಥವಾ ಮುಗ್ಧ ಅಂತ ಅರ್ಥ ಬರುತ್ತೆ. ಮೇಲೆದು as good as a gold ಅಂತ ಹೇಳಿದೆ, ಅಂದರೆ ಚಿನ್ನದಂತೆ ಚೆನ್ನಾಗಿರುವ ಅಂತ ಹೇಳಿದೆ. ಇಲ್ಲಿ ಗೋಲ್ಡು ಅಂದರೆ ಚಿನ್ನ ಅಥವಾ ಬಂಗಾರ, ಗುಡ್ ಅಂದರೆ ಚೆನ್ನಾಗಿರು ಅಥವಾ ಒಳ್ಳೆಯದಾಗಿರು ಅಂತ ಹೇಳಲಿಕ್ಕಾಗುತ್ತೆ. ನಂತರ ಹೇಸರಗತ್ತೆಯಂತೆ ಮೊಂಡ ಅನ್ನೋದನ್ನ ನಾವು simili ಪ್ರಕಾರ ಹೇಳ್ಬೇಕಾದ್ರೆ as obstinate as a mule. ಇಲ್ಲಿ ಒಬಸ್ಟಿನೇಟ್ ಒಬಸ್ಟಿನೇಟು ಅಂದರೆ ಮೊಂಡ ಅಥವಾ ದಡ್ಡ ಅಥವಾ ಮೂರ್ಖ ಅಂತ ಹೇಳೋಕ್ಕಾಗುತ್ತೆ. ಆಮೇಲೆ ಮ್ಯೂಲು ಅಂದರೆ ಹೇಸರಗತ್ತೆ ಅಂತ ಅರ್ಥ ಬರುತ್ತೆ. ನಂತರ ಮಖ ಮಲ್ಲಿನಂತೆ ನುಣುಪಾದ ಅಂತ simili ಪ್ರಕಾರ ಹೇಳ್ಬೇಕಾದ್ರೆ as smooth as rivulet rivulet ಅನ್ಬೇಕು. ಇಲ್ಲಿ ರಿವ್ಲೆಟು ಅಂದರೆ ಮಖಮಲ್ಲಿ ಅಂತ ಅರ್ಥ ಬರುತ್ತೆ. ಸ್ಮೂತು ಅಂದರೆ ನುಣುಪಾದ ಅಥವಾ ನಯವಾದ ಅಂತ ಹೇಳೋಕ್ಕಾಗುತ್ತೆ. ನಂತರ ಬೆಣ್ಣೆಯಂತೆ ಮೃದು ಅಂತ simili ಪ್ರಕಾರ ಹೇಳ್ಬೇಕಾದ್ರೆ as soft as a butter. ಇಲ್ಲಿ ಬಟರು ಅಂದರೆ ಮೃದು, ಸಾರಿ ಬೆಣ್ಣೆ ಅಂತ ಆಗುತ್ತೆ. ಬಟರು ಅಂದರೆ ಬೆಣ್ಣೆ, ಸಾಫ್ಟು ಅಂದರೆ ಮೃದು ಅಂತ ಅರ್ಥ ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿದೆ. ನಂತರ ತುಪ್ಪಳದಂತೆ ಮೃದು ಅನ್ನೋದನ್ನು ನಾವು ಹೋಲಿಕೆ ಪ್ರಕಾರ ಹೇಳ್ಬೇಕಾದ್ರೆ as soft as a down. ಇಲ್ಲಿ ಡೌನು ಅಂದರೆ ತುಪ್ಪಳ ಅಂತ ಅರ್ಥ ಬರುತ್ತೆ, ಸಾಫ್ಟು ಅಂದರೆ ಮೃದು ಅಂತ ಹೇಳಿದ್ದೆ. ಅದನ್ನೇ ನಾನು ಇಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ನಂತರ ದ್ರಾಕ್ಷಿಯಂತೆ ಹುಳಿ ಹುಳಿ ಅನ್ನೋದನ್ನು ದ್ರಾಕ್ಷಿಯಂತೆ ಹುಳಿ ಅನ್ನೋ ಸಿಮಿಲಿಯನ್ನು ನಾವು ಇಂಗ್ಲೀಷ್ ಹೇಳ್ಬೇಕಾದ್ರೆ as sour as a vinegar. ಇಲ್ಲಿ ಸೋರು ಅಂದರೆ ಹುಳಿ, ವಿನೆಗರು ಅಂದರೆ ದ್ರಾಕ್ಷಿ ಅಂತ ಅರ್ಥ ಬರುತ್ತೆ. ನಂತರ ಹದ್ದಿನಂತೆ ಜಾಗರೂಕನಾಗಿರುವ ಹದ್ದಿನಂತೆ ಜಾಗರೂಕನಾಗಿರುವ ಅನ್ನೋದನ್ನು ನಾವು simili ಪ್ರಕಾರ ಹೇಳ್ಬೇಕಾದ್ರೆ as watchful as a hawk.
ಮತ್ತೆ ಮತ್ತೆ ಹೇಳ್ತೀನಿ ನೋಡಿ, as watchful as a hawk. ಇಲ್ಲಿ ಹಾಕು ಅಂದರೆ ಹದ್ದು, ರಣಹದ್ದು ಅಂತ ಹೇಳ್ಬೋದು. ವಾಚ್ಫುಲ್ಲು ಅಂದರೆ ಜಾಗರೂಕನಾಗಿರ್ಬೋದು ಅಥವಾ ಕಾಯುತ್ತಾ ಇರುವುದು ಅಂತ ಹೇಳೋಕ್ಕಾಗುತ್ತೆ. ನೆಕ್ಸ್ಟು ಒನ್ನು ಇದು ಸಿಂಹದಂತೆ ಧೈರ್ಯಶಾಲಿ ಅನ್ನೋದನ್ನು ನಾವು ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as bold as a lion. ಇಲ್ಲಿ ಬೋಲ್ಡು ಅಂದರೆ ಧೈರ್ಯಶಾಲಿ, ಲಯನು ಅಂದರೆ ಸಿಂಹ. ನಂತರ ನರಿಯಂತೆ ಬುದ್ಧಿಶಾಲಿ ಅಂತಿದ್ದರೆ ಅದಕ್ಕೆ ನಾವು ಹೋಲಿಕೆ ಮಾಡ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳಬೇಕು as brave as a fox. As brave as a fox ಅನ್ನೋದನ್ನು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ನರಿಯಂತೆ ಬುದ್ಧಿಶಾಲಿ. ಇಲ್ಲಿ ಫಾಕ್ಸು ಅಂದರೆ ನರಿ, ಬ್ರೇವು ಅಂದರೆ ಬುದ್ಧಿಶಾಲಿ. ನಂತರ ಸ್ಫಟಿಕದಂತೆ ಸ್ವಚ್ಛ ಅನ್ನೋದನ್ನು ನಾವು ಹೋಲಿಕೆ ಮಾಡೋಕೆ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ as clear as a crystal. Crystal ಅಂದರೆ ಸ್ಫಟಿಕ, ಕ್ಲಿಯರು ಅಂದರೆ ಸ್ವಚ್ಛ. ನೆಕ್ಸ್ಟು ಆ್ಯಂಡ್ ಲಾಸ್ಟು is ನರಿಯಂತೆ ಕಳ್ಳ ಅನ್ನೋದಕ್ಕೆ ನಾವು ಸಿಮಿಲಿ ಪ್ರಕಾರ ಹೇಳ್ಬೇಕಾದ್ರೆ as cunning as a fox. ಇಲ್ಲಿ ಕನ್ನಿಂಗು ಅಂದರೆ ಮೋಸಗಾರ ಅಥವಾ ಕಳ್ಳ ಅನ್ಬೋದು. ಜೊತೆಗೆ ಫಾಕ್ಸು ಅಂದರೆ ನರಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬೆಳಗ್ಗೆ ಸಿಗೋಣ. ಹಾಲು ಹೊಸ ಹೊಸ ಟಾಪಿಕ್ ತಿಳ್ಕೊಳ್ಳೋಣ. ಅದಕ್ಕೆ ನಾವು ಹೇಳಬೇಕು ಡೆಮಿನಿಟಿವ್ಸ್ ಅಥವಾ ಡೈ ಯೂನಿಟ್ಸ್, ಸಾರಿ ಅದು ಡಿಮಿನಿಟಿವ್ಸ್ ಅಂತಾಗುತ್ತೆ. ಡಿಮಿನಿಟ್ಸು ಡಿಮಿನಿಟಿವ್ಸು ಅಂದರೆ ಅಲ್ಪಾರ್ಥಗಳು. ನಾಳೆ ಬೆಳಗ್ಗೆ ಡಿಮಿನಿಟಿವ್ಸನ್ನು ತಿಳ್ಕೊಳ್ಳೋಣ, ಕಲಿಯೋಣ. ಅಂದರೆ ಅರ್ಥ ಅಲ್ಪಾರ್ಥಗಳು ಅಂತ ಅರ್ಥ ಬರುತ್ತೆ. ಅವುಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಮಗೆ ಗೊತ್ತು ಗೊತ್ತಾಗುತ್ತೆ, ತಿಳಿಯುತ್ತೆ. ಹಾಗೆ ಮಾಡಿದರೆ ನೀವು ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.